2ನೇ ತರಗತಿ. ಓಕೆ, ಹಾ, ಕೇರಳ ಕ್ವಶನ್ ಹೇಳ್ತಿ, ಆನ್ಸರು ನೀಟಾಗಿ ಹೇಳ್ಬೇಕು. ಹಾ, ನೋಡಿಲ್ಲಿ. ಹಾ, ಆನೆ ಬಂದಿತ್ತು ಪದ್ಯ ಹೇಳು. ಆನೆ ಬಂದಿತ್ತು.
ಆನೆ ಬಂದಿತ್ತು ಅಣ್ಣ, ಆನೆ ಬಂದಿತ್ತು. ಹಬ್ಬದ ದಿನವೇ ಸುಬ್ಬನ ಮನೆಗೊಂದಾನೆ ಬಂದಿತ್ತು. ಅಪ್ಪನ ಕೊಟ್ಟ ತೆಂಗಿನಕಾಯಿ ಬುಳಕ ನುಂಗಿತ್ತು. ಅಮ್ಮನ ಕೊಟ್ಟ ಬೆಲ್ಲದ ಉಂಡಿ ಗುಳಮ್ಮಾಗಿತ್ತು. ಉದ್ದ ಸೊಂಡಿಲು, ಸಣ್ಣ ಕಣ್ಣು, ಬೆಳ್ಳನೆ ಕೋಡಿತ್ತು. ಮನೆ ಕಾಲು ಅಗಲದ ಕಿವಿಯು ಮೋಟು ಬಾಲವಿತ್ತು. ಬಾಲವಿತ್ತು. ಕಾಲಿಗೆ ಗೆಜ್ಜೆ, ಕೊರಳಲ್ಲಿ ಗಂಟೆ, ಆನೆ ಬಂದಿತ್ತು. ಮೈ ಮೇಲೆಲ್ಲ ಚಿನ್ನದ ಬಟ್ಟೆ ಪಳ ಪಳ ಹೊಳೆತಿತ್ತು.
ಎಸ್. ಈಗ ಹಾ, ಈಗ ಕ್ವಶನ್ ಆನ್ಸರ್ ಕೇಳ್ತೀನಿ.
ಗೆಜ್ಜೆ.
ಹಾ, ಆನೆ ಯಾವ ದಿನದಂದು ಮನೆಗೆ ಬಂದಿತ್ತು?
ಆನೆ ಆನೆ ಹಬ್ಬದ ದಿನದಂದು ಮನೆಗೆ ಬಂದಿತ್ತು. ಆನೆ ಸುಬ್ಬನ ಮನೆಗೆ ಬಂದಿತ್ತು.
ಯಾರ ಮನೆಗೆ ಆನೆ ಬಂದಿತ್ತು?
ಆನೆ ಸುಬ್ಬನ ಮನೆಗೆ ಬಂದಿತ್ತು.
ಆನೆಗೆ ಅಮ್ಮ ಏನನ್ನು ಕೊಟ್ಟಳು?
ಆನೆಗೆ ಅಮ್ಮ ಬೆಲ್ಲದ ಉಂಡಿ ಕೊಟ್ಟಳು.
ಆನೆಯ ಕಾಲಿಗೆ ಏನನ್ನು ಕಟ್ಟಲಾಗಿತ್ತು?
ಆನೆಯ ಕಾಲಿಗೆ ಗೆಜ್ಜೆಯನ್ನು ಕಟ್ಟಲಾಗಿತ್ತು.
ಆನೆ ಹೇಗೆ ಜಳಕ ಮಾಡಿತ್ತು?
ಆನೆಯು ನೀರಿಗೆ ಇಳಿದು ಸೊಂಡಿಲು ಬಡಿದು ಜಳಕ ಮಾಡಿತ್ತು.
ಆನೆಯು ಹೇಗೆ ಸಲಾಮು ಮಾಡಿತ್ತು?
ಆನೆಯು ಕೆಳಕ್ಕೆ ಬಗ್ಗಿ ಸೊಂಡಿಲು ಎತ್ತಿ ಸಲಾಮು ಮಾಡಿತು.
ಆನೆಯ ಮಕ್ಕಳನ್ನು ಕರೆದುಕೊಂಡು ಎಲ್ಲಿಗೆ ಹೊರಟಿತ್ತು?
ಆನೆಯ ಮಕ್ಕಳನ್ನು ಕರೆದುಕೊಂಡು ಸವಾರಿಗೆ ಹೊರಟಿತ್ತು.
ಓಕೆ, ರೈತ ಮತ್ತು ಹದ್ದು ಪಾಠ. ರೈತ ಎಲ್ಲಿ ಕೆಲಸ ಮಾಡುತ್ತಿದ್ದ?
ರೈತ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ.
ಹದ್ದು ಎಲ್ಲಿ ಸಿಕ್ಕಿ ಹಾಕಿಕೊಂಡಿತು?
ಹದ್ದು ಬಲೆಯೊಳಗೆ ಸಿಕ್ಕಿಕೊಂಡಿತು.
ಹದ್ದನ್ನು ಬಲೆಯಿಂದ ಬಿಡಿಸಿದವರು ಯಾರು?
ಹದ್ದನ್ನು ಹದ್ದನ್ನು ಬಲೆಯಿಂದ ಬಿಡಿಸಿದವರು ರೈತ.
ರೈತನ ಮನೆಯ ಗೋಡೆ ಯಾವ ಸ್ಥಿತಿಯಲ್ಲಿತ್ತು?
ರೈತನ ಮನೆಯ ಗೋಡೆ ಕುಸಿಯುವ ಸ್ಥಿತಿ.
ರೈತ ಹದ್ದಿನ ಕಡೆಗೆ ಹೇಗೆ ನೋಡಿದನು?
ರೈತ ಹದ್ದಿನ ಕಡೆ ಪ್ರೀತಿಯಿಂದ ನೋಡಿದನು.
ಪ್ರೀತಿಯಿಂದ ನೋಡಿದನಲ್ಲ. ಓಕೆ, ಬಣ್ಣದ ಹಕ್ಕಿ ಪದ್ಯ. ಹಾ, ಬಣ್ಣದ ಹಕ್ಕಿ ಪದ್ಯ ಹೇಳು.
ಫುಲ್ ಅಷ್ಟು.
ನಿನ್ಗೆ ಎಲ್ಲಿ ಮಠ ಬರುತ್ತಲ್ಲ ಇವಾಗ?
ಯಾವ್ದು?
ಹೇಳು ಹೇಳು.
ಬಾರಲೆ ಹಕ್ಕಿ, ಬಣ್ಣದ ಹಕ್ಕಿ, ಬಾರಲೆ ಹಕ್ಕಿ, ಹಾರುವ ಹಕ್ಕಿ, ಗೆಳೆಯರು ಆಡಲು ಯಾರು ಇಲ್ಲ, ಕಳೆಯುವುದೆಂತು ವೇಳೆಯನ್ನೆಲ್ಲ, ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾಡಲು ಕಲಿಸು. ಅವ್ವನು ನೀರಿಗೆ ಹೋಗಿ ಹಳು, ಅಪ್ಪನು ಪೇಟೆಗೆ ಹೋಗಿ ಹನು, ಅವ್ವನು ಬರಲಿ ಅಪ್ಪನು ಬರಲಿ, ತಿನ್ನಲು ಹಣ್ಣನ್ನು ಕೊಡಿಸುವೆನು, ನನಗೂ ಎರಡು ರೆಕ್ಕೆಯ ಹಚ್ಚು, ಹಿಂಗಡೆ ಬಣ್ಣವ ಪುಚ್ಚವ ಚುಚ್ಚು, ನೆತ್ತಿಯ ಮೇಲೆ ಜುಟ್ಟನ್ನು ಹಚ್ಚು, ಮೆಲ್ಲನ ಮೇಲೆ ಹಾರುವ ಹಚ್ಚು, ನಾನು ನೀನು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ, ಅಲ್ಲಿಂದಿತ್ತ ಇಲ್ಲಿಂದತ್ತ ಹಾರುವ ಹಾಡುತ್ತ ನೆಲೆಯುವ ಬಾ.
ಇದನ್ನು ಬರೆದವರು ಯಾರು?
ಸೀಪ ಕಟ್ಟಿಮನಿ, ಸೀಪ ಕಟ್ಟಿಮನಿ, ಸೀಪ ಕಟ್ಟಿಮನಿ, ಸೀಪ ಕಟ್ಟಿಮನಿ.
ಈಗ ನೋಡ್ಲಾರ್ದ ಹೇಳ ನೋಡೋಣ. ಇನ್ನಿ ಅದ ಚೀಟ್ ಮಾಡಿದಿಲ್ಲ.
ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ ಬಾರಲೆ ಹಕ್ಕಿ ಹಾರುವ ಹಕ್ಕಿ ಗೆಳೆಯರು ಆಡಲು ಯಾರು ಇಲ್ಲ ಕಳೆಯುವುದೆಂತು ವೇಳೆಯನ್ನೆಲ್ಲ ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾಡಲು ಕಲಿಸು. ಅವ್ವನು ನೀರಿಗೆ ಹೋಗಿಹಳು, ಅಪ್ಪನು ಪೇಟೆಗೆ ಹೋಗಿಹನು, ಅವ್ವನು ಬರಲಿ ಅಪ್ಪನು ಬರಲಿ ತಿನ್ನಲು ಹಣ್ಣನ್ನು ಕೊಡಿಸುವೆನು. ನನಗೂ ಎರಡು ರೆಕ್ಕೆ ಹಚ್ಚು, ಹಿಂಗಡೆ ಬಣ್ಣವ ಪುಚ್ಚವ ಚುಚ್ಚು, ನೆತ್ತಿಯ ಮೇಲೆ ಜುಟ್ಟನ್ನು ಹಚ್ಚು, ಮೆಲ್ಲನೆ ಮೇಲೆ ಹಾರುವ ಹಚ್ಚು, ನಾನು ನೀನು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ, ಅಲ್ಲಿಂದಿತ್ತ ಇಲ್ಲಿಂದತ್ತ ಹಾರುವ ಹಾಡುತ್ತ ನೆಲೆಯುವ ಬಾ.
ಎಸ್, ಬರೆದವರು ಯಾರು?
ದೀಪ ಕಟ್ಟಿಮನಿ.
ಓಕೆ, ಈಗ ಈ ಪ್ರಶ್ನೆಗಳಿಗೆ ಒಂದು ಪದದಲ್ಲಿ ಉತ್ತರ ಬರೆಯಿರಿ. ಮಗು ಯಾವ ಹಕ್ಕಿಯನ್ನು ಕರೆಯುತ್ತಿದೆ?
ಮಗು ಬಣ್ಣದ ಹಕ್ಕಿಯನ್ನು ಕರೆಯುತ್ತಿದೆ.
ಅವ್ವ ಎಲ್ಲಿಗೆ ಹೋಗಿಹಳು?
ಅವ್ವ ನೀರಿಗೆ ಹೋಗಿಹಳು.
ಮಗು ತಿನ್ನಲು ಏನನ್ನು ಕೊಡಿಸುವೆನು ಎಂದಿತು?
ಮಗು ತಿನ್ನಲು ಹಣ್ಣನ್ನು ಕೊಡಿಸುವೆನು ಎಂದಿತ್ತು.
ಮಗು ಇಬ್ಬರು ಕೂಡಿ ಯಾವ ಕಡೆಗೆ ಬಾ ಎಂದು ಕರೆಯಿತು?
ಮಗು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ ಎಂದು ಕರೆಯಿತು.
ಆವರಣದಲ್ಲಿ ಇರುವ ಪದಗಳನ್ನು ಸೂಕ್ತ ಪದ ಆರಿಸಿ ಖಾಲಿ ಬಿಟ್ಟ ಸ್ಥಳ ತುಂಬಿರಿ. ಬಾಬಾ ನನಗೂ ಕಲಿಸು.
ಹಾಡಲು.
ಅಪ್ಪನು ಡ್ಯಾಶ್ ಹೋಗಿಹನು.
ನೀರಿಗೆ ಪೇಟೆಗೆ.
ನನಗೂ ಎರಡು ರೆಕ್ಕೆಯ ನೆತ್ತಿಯ ಮೇಲೆ
ಹಚ್ಚು. ಜುಟ್ಟನ್ನು ಹಚ್ಚು.
ಮುಗಿಲಿನ ಕಡೆಗೆ
ಹಾರುವ ಬಾ.
ಓಕೆ, ಪ್ರಾಸ ಪದಗಳನ್ನು ಹೇಳು. ಹಾಡಲು, ಹಚ್ಚು, ಅಲ್ಲಿಂದಿತ್ತ,
ಹಾಡಲು, ಚುಚ್ಚು, ಇಲ್ಲಿಂದತ್ತ, ಅಲ್ಲಿಂದಿತ್ತ, ಇಲ್ಲಿಂದತ್ತ, ಅಲ್ಲಿಂದಿತ್ತ, ಇಲ್ಲಿಂದತ್ತ, ಅಲ್ಲಿಂದಿತ್ತ, ಇಲ್ಲಿಂದತ್ತ.
ಎಸ್, ಅಲ್ಲಿಂದತ್ತ ಇಲ್ಲಿಂದಿತ್ತ. ರೈಟ್. ಈಗ ಊರಿಗೊಬ್ಬ ರಾಜನಂತೆ. ಊರಿಗೊಬ್ಬ ರಾಜನಂತೆ ಪದ ಹೇಳ.
ಒಂದಾನೊಂದು ಊರಿತ್ತಂತೆ, ಊರಿಗೊಬ್ಬ ರಾಜನಂತೆ, ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ, ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಅಂಗಿಯಂತೆ, ಗುಂಡಿ ಕಿತ್ತು ಹೋಯಿತಂತೆ, ಅಂಗಿಗೊಂದು ಗುಂಡಿಯಂತೆ, ಗುಂಡಿ ಕಿತ್ತು ಹೋಯಿತಂತೆ, ದರ್ಜಿಯನ್ನು ಕರೆದನಂತೆ, ದರ್ಜಿ ಬಂದು ನೋಡಿದನಂತೆ, ಅಂಗಿಗಿಟ್ಟು ಹೊಲಿದನಂತೆ, ಅಂಗಿ ಗುಂಡಿ ಬಂದು ಹೊಲೆಯದಂತೆ, ಬೇರೆ ಗುಂಡಿ ತಂದನಂತೆ, ಅಂಗಿಗಿಟ್ಟು ಹೊಲಿದನಂತೆ, ಅಂಗಿ ಸರಿ ಆಯ್ತಂತೆ, ಮಂತ್ರಿ ಮಗಳ ಆಸೆಯಂತೆ,
ಅಂಗಿಗೊಂದು ಗುಂಡಿ ಬಲು, ಗೊಂಬೆಗಂಗಿ ಸಾಕ್ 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 ಸಾಕ್, ಅಲ್ಲಿವರೆಗೂ ಕೇಳಲ್ಲ ಅವರು, ಅಷ್ಟಾದ್ರೂ ಓದಿದ್ರು ಸಾಕು.
ಗೊಂಬೆಗಂಗಿ ಹಾಕಿದರಂತೆ.
ಓಕೆ, ಪದಗಳ ಅರ್ಥ ಬರುತ್ತಲ್ಲ. ರಾಜ ಅಂದ್ರೆ ಏನು?
ರಾಜ.
ಬೇಡ, ಪದಗಳ ಅರ್ಥ ಆಯ್ತು. ಬಿಟ್ಟ ಸ್ಥಳ ತುಂಬಿರಿ. ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ
ಮಗಳಂತೆ,
ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು
ಅಂಗಿಯಂತೆ, ಅಂಗಿಗೊಂದು ಗುಂಡಿಯಂತೆ,
ಗುಂಡಿ ಬಲು ಹಳೆಯದಂತೆ ಬೇರೆ
ಗುಂಡಿ ತಂದನಂತೆ.
ಪದ್ಯ ಭಾಗದ ಮುಂದಿನ ಸಾಲುಗಳನ್ನು ಹೇಳಿರಿ. ದರ್ಜಿಯನ್ನು
ಕರೆದರಂತೆ, ದರ್ಜಿ ಬಂದು ನೋಡಿದನಂತೆ, ಅಂಗಿ ಸರಿಯಾಯಿತಂತೆ,
ಅಂಗಿಗಿಟ್ಟು ಹೊಲಿದನಂತೆ, ನಾನು ನೀನು ಹೋಗೋಣಂತೆ.
ಮದುವೆ ನೋಡಿ ಬರೋಣನಂತೆ.
ಓಕೆ, ಹೊಂದಿಸಿ ಬರೆಯಿರಿ. ಊರಿಗೊಬ್ಬ
ರಾಜನಂತೆ, ಹಳೆಯದಂತೆ,
ಗುಂಡಿ ಬಲು ಮಂತ್ರಿ ಮಗಳ
ಆಸೆಯಂತೆ,
ಊರಿನ ರಾಜ
ಬರುವನಂತೆ.
ಎಸ್. ನೆಕ್ಸ್ಟ್ ಈಗ ಗೆಳೆತನ ಪದ್ಯ.
ಗೆಳೆತನ ಪಾಠ.
ಗೆಳೆತನ ಪದ್ಯ ಅಲ್ಲ ಅದು, ಗೆಳೆತನ ಗದ್ಯ ಅದು. ಓಕೆ, ಹಾ ಹೇಳ. ಹಾ, ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಯಾರು ಯಾರು ಒಳ್ಳೆಯ ಗೆಳೆಯರಾಗಿದ್ದರು?
ಕುದುರೆ ಮತ್ತು ಒಂಟೆ ಒಳ್ಳೆಯ ಗೆಳೆಯರಾಗಿದ್ದರು.
ಓಟದ ಸ್ಪರ್ಧೆಗೆ ಗೆಳೆಯರು ಯಾರನ್ನು ತೀರ್ಪುಗಾರನ್ನಾಗಿ ನೇಮಿಸಿದವು?
ಓಟದ ಸ್ಪರ್ಧೆಗೆ ಗೆಳೆಯರು ಆನೆಯನ್ನು ತೀರ್ಪುಗಾರರನ್ನಾಗಿ ನೇಮಿಸಿದವು.
ಓಟದ ಸ್ಪರ್ಧೆಯಲ್ಲಿ ಮೊದಲ ಸಲ ಯಾರು ಬೇಗ ಗುರಿ ಮುಟ್ಟಿದರು?
ಓಟದ ಸ್ಪರ್ಧೆಗೆ ಕುದುರೆ
ಮೊದಲ ಸಲ.
ಮೊದಲ ಸಲ ಕುದುರೆ ಬೇಗ ಗುರಿ ಮುಟ್ಟಿತ್ತು.
ಆನೆಯು ಎರಡನೇ ಸಲ ಓಟದ ಆಟವನ್ನು ಎಲ್ಲಿ ಏರ್ಪಡಿಸಿತು?
ಹೆಚ್ಚು ಮರಳು ಇರುವ ಜಾಗದಲ್ಲಿ ಏರ್ಪಡಿಸಿತ್ತು.
ಓಕೆ, ನೆಕ್ಸ್ಟ್. ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ನಾವಿಬ್ಬರು ಸಮಾನರಲ್ಲವೇ?
ಒಂಟೆ ಕೇಳಿತ್ತು, ಕುದುರೆಗೆ ಹೇಳಿತ್ತು.
ಆನೆಯಣ್ಣ ಅಲ್ಲಿದ್ದಾನೆ, ಅವನನ್ನು ಕೇಳೋಣ ಬಾ.
ಕುದುರೆ ಹೇಳಿತ್ತು, ಒಂಟೆಗೆ ಹೇಳಿತ್ತು.
ಪ್ರತಿಯೊಬ್ಬರಲ್ಲಿಯೂ ಅವರದ್ದೇ ಆದ ವಿಶೇಷ ಇರುತ್ತದೆ.
ಹೇಳಿತ್ತು,
ಯಾರು ಹೇಳಿದರು?
ಆನೆ ಹೇಳಿತ್ತು, ಕುದುರೆ ಮತ್ತು ಒಂಟೆಗೆ ಹೇಳಿತ್ತು.
ಯಾರಿಗೆ? ಎಸ್. ಈಗ ನೆಕ್ಸ್ಟ್, ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಗಾದೆ ಮಾತು ಇದು ಕೊಟ್ಟಿರುವ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಬರೆಯಿರಿ. ಆಯ್ತಾ?
ಹಾ.
ರೇಕೂದೆ, ರೇಕೂದ, ಲೇ ಸಹೆ,
ಸಲಹೆ,
ಕುಹುಡು,
ಹುಡುಕಿ,
ಐ ಹುಡುಕು, ಒಳ್ಳೆಯ. ನಾನೇ ಹೇಳ್ಬಿಟ್ಟಲ್ಲ ಆನ್ಸರ್, ಹೌದಲ್ಲ? ಓಕೆ, ಈ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿ. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ.
ರುಚಿಲ್ಲ, ಮೂತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು.
ಈಗ ಬಂದು ಕೆಂಪೇಗೌಡರು ಬಂದ್ರು, ಕೆಂಪೇಗೌಡರು, ಕೆಂಪೇಗೌಡರು.
ಕೆಂಪೇಗೌಡರು.
ಓಕೆ.
ಕೆಂಪೇಗೌಡರದು. ನಮ್ಮ ರಾಜ್ಯದ ರಾಜಧಾನಿ ಯಾವುದು? ನೀ ಏನ್ ಬರ, ಒಳಗ್ ಬರ. ನಮ್ಮ ರಾಜ್ಯದ ರಾಜಧಾನಿ ಯಾವುದು?
ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು.
ಕೆಂಪೇಗೌಡರ ಮೊದಲಿನ ರಾಜಧಾನಿ ಯಾವುದು?
ಕೆಂಪೇಗೌಡರ ಮೊದಲಿನ ರಾಜಧಾನಿ ಯಲಹಂಕ.
ಕೆಂಪೇಗೌಡರು ಬೆಂಗಳೂರನ್ನು ಏಕೆ ಕಟ್ಟಿಸಿದರು?
ಕೆಂಪೇಗೌಡರ ಕನಸಿನಲ್ಲಿ ದೇವಿ ಕಾಣಿಸಿಕೊಂಡು ಮರೆಯಾದ ಕಾಡಿನಲ್ಲಿ ಒಂದು ನಗರವನ್ನು ಕಟ್ಟಬೇಕೆಂದು ಪ್ರೇರಣೆ ಸಿಕ್ಕಿದ್ದರಿಂದ ಬೆಂಗಳೂರನ್ನು ಕಟ್ಟಿಸಿದರು.
ಅಚ್ಯುತರಾಯರು ಕೆಂಪೇಗೌಡರಿಗೆ 10 ಊರುಗಳನ್ನು ದಾನ ಕೊಡಲು ಕಾರಣವೇನು?
ಅಂದವಾದ ಬೆಂಗಳೂರು ನಗರದ ಸುದ್ದಿ ಕೇಳಿದ್ದ ಅಚ್ಯುತರಾಯರು ಕೆಂಪೇಗೌಡರಿಗೆ 10 ಊರುಗಳನ್ನು ಸಂತೋಷದಿಂದ ದಾನ ಕೊಟ್ಟರು.
ಕೆಂಪೇಗೌಡರು ಗೋಪುರವನ್ನು ಏಕೆ ಕಟ್ಟಿಸಿದರು?
ಕೆಂಪೇಗೌಡರು 4 ಗೋಪುರವನ್ನು ಶತ್ರುಗಳು ಬರದಂತೆ ಕಾವಲು ಮಾಡಲು ಕಟ್ಟಿಸಿದರು.
ಯಾವುದು? ಎಲ್ಲ ಕೇಳೀನಿ. ಯಾವುದು ಉಳಿತ? ಯಾವ ಕ್ವಶನ್?
ಮೂರನೇ.
ಮೂರನೇದು ಯಾವುದು? ಕೆಂಪೇಗೌಡರು ಬೆಂಗಳೂರು ಹೇಗೆ ಕಟ್ಟಿಸಿದ್ರು ಹೇಳಿಲ್ಲ?
ನಾಲ್ಕನೇ.
ಓಕೆ, ಕುಂದ್ರಿ. ಕೆಂಪೇಗೌಡರು ತಾನು ಕಟ್ಟಿಸಿದ ಹೊಸ ನಗರಕ್ಕೆ ಬೆಂಗಳೂರೆಂದು ಏಕೆ ಹೆಸರಿಟ್ಟರು?
ತಾಯಿ, ಹೆಂಡತಿ ಹಾಗೂ ಸೊಸೆ ಅವರ ತವರೂರು ಬೆಂಗಳೂರು. ಅವರ ಸವಿ ನೆನಪಿಗಾಗಿ ನಗರಕ್ಕೆ ಬೆಂಗಳೂರೆಂದು ಹೆಸರಿಟ್ಟರು.
ಓಕೆ, ಕೆಳಗಿನ ವಾಕ್ಯಗಳು ಸರಿ ಅಥವಾ ತಪ್ಪು ಎಂಬುದನ್ನು ಗುರುತಿಸಿ. ವಿಜಯನಗರವು ಕೆಂಪೇಗೌಡರ ರಾಜಧಾನಿಯಾಗಿತ್ತು.
ತಪ್ಪು. ತಪ್ಪು.
ಶಿವಸಮುದ್ರದ ಕಾಡಿನಲ್ಲಿ ಹೊಸ ನಗರವನ್ನು ಕೆಂಪೇಗೌಡರು ಕಟ್ಟಿಸಿ.
ಸರಿ.
ಹೊಸ ನಗರವನ್ನು ಕಟ್ಟಲು ಪ್ರೇರಣೆ ಸಿಕ್ಕಿದ್ದು ಒಂದು ಕನಸಿನಿಂದ.
ಸರಿ.
ಕೆಂಪೇಗೌಡರ ತಾಯಿಯ ಊರು ಬೆಂಗಳೂರು.
ಸರಿ.
ಕೆಂಪಾಬುದಿ ಕೆರೆಯನ್ನು ಅಚ್ಯುತರಾಯರು.
ತಪ್ಪು.
ಓಕೆ, ಬಿಟ್ಟು. ಕೆಂಪೇಗೌಡರು ಗಳನ್ನು ತನ್ನ ಮಕ್ಕಳಂತೆ ಪ್ರೀತಿಸಿ.
ಸರಿ.
ಯಪ್ಪ, ಕನಸಿನಲ್ಲಿ ದೇವಿಯ ಕಾಣಿಸಿಕೊಂಡು ಮರೆಯಾದ ಕಾಡಿನಲ್ಲಿ ಕಸುಬುದಾರರಿಂದ ಡ್ಯಾಶ್ ಬೆಳೆದು ಕೈಗಾರಿಕೆಗಳು ಬೆಳೆದವು. ಕಸುಬುದಾರರಿಂದ ಕೈಗಾರಿಕೆಗಳು ಬೆಳೆದವು. ರೈಟ್. ಈಗ ನಗರ ನಗರಗಳು, ಹೌದಾ? ಕಾಡು, ಹಳ್ಳಿ, ಮರ, ಶಿಲ್ಪಿ, ಕೆರೆ, ಕೆರೆ.
ಕಾಡುಗಳು, ಹಳ್ಳಿಗಳು, ಮರಗಳು, ಶಿಲ್ಪಿಗಳು, ಕೆರೆಗಳು.
ಓಕೆ, ಇದು ಲಾಸ್ಟ್ ಪಾಠನ ಹಳ್ಳಿಯ ದಾರಿ ಬದಿಯಲ್ಲಿ ಈಗ
Yes. No, no, no.
ಇನ್ನು ಸಂತೆ ಒಂದು. ಓಕೆ, ಒಂದು ವಾಕ್ಯದಲ್ಲಿ ಉತ್ತರ ಹೇಳಿ. ಹಳ್ಳಿಯ ದಾರಿ ಬದಿಯಲ್ಲಿ ಏನಿತ್ತು?
ಹಳ್ಳಿಯ ದಾರಿ ಬದಿಯಲ್ಲಿ ಮಾವಿನ ಮರವಿತ್ತು.
ಪದ್ಯ.
ಹಕ್ಕಿಗಳ ಗೂಡನ್ನು ಏಕೆ ಕಟ್ಟಿದವು?
ಪದ್ಯ.
ಹೇಳ್ತೇನೆ.
ಹಕ್ಕಿಗಳು ಗೂಡನ್ನು ಮಾವಿನ ಮರದಲ್ಲಿ ಕಟ್ಟಿದವು.
ಹಕ್ಕಿಯ ಮರಿಗಳು ಹಾಡಿದವು.
ಹಕ್ಕಿಯ ಮರಿಗಳು ಚಿಲಿಪಿಲಿ ಎಂದು ಹಾಡಿದವು.
ಜನರ ಮನವನ್ನು ಯಾವುದು ಸೆಳೆದಿತ್ತು?
ಮಾವಿನ ಮರದಡಿ ಕಮ್ಮಿನ ಪರಿಮಳ ಜನರ ಮನವನ್ನು ಸೆಳೆದಿತ್ತು.
ಹಲವು ಕೊಂಬೆಗಳನ್ನು ಡ್ಯಾಶ್ ತನ್ನೆರಳನ್ನು ಹರಡಿತ್ತು.
ಹಲವು ಕೊಂಬೆಗಳನ್ನು ಚಾಚಿ ತನ್ನೆರಳನ್ನು ಹರಡಿತ್ತು.
ಬಾಯಲ್ಲಿ ಡ್ಯಾಶ್ ತಂದಿತ್ತು.
ನೀರನ್ನು ತಂದಿತ್ತು.
ಮರವೊಂದಾದರೂ ಡ್ಯಾಶ್ ನೂರು.
ಉಪಕಾರವು ನೂರು.
ಶುದ್ಧ ಡ್ಯಾಶ್ ನಂದನವೇ ಇಳೆ.
ಶುದ್ಧ ಗಾಳಿ ಮಳೆ ನಂದನವೇ ಇಳೆ.
ಎಸ್. ಪ್ರಾಸಪದ ಮರವಿತ್ತು,
ಹರಡಿತ್ತು, ತಂದಿತ್ತು, ಹೊಳೆದಿತ್ತು, ಹತ್ತು.
ಹಾಡಿತ್ತು, ಸೆಳೆದಿತ್ತು, ತಾಕತ್ತು. ಸಂತೆ ಪದ್ಯ, ಸಂತೆ ಗದ್ಯ.
ಗದ್ಯ.
ಇದು ಲಾಸ್ಟ್ ಪಾಠ ಅಲ್ಲ ಅದು?
No, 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 no.
ಪ್ರಶ್ನೆಗಳಿಗೆ ಉತ್ತರ. ಗೆಳೆಯರೆಲ್ಲ ಕೂಡಿ ಎಲ್ಲಿಗೆ ಹೋದರು?
ಗೆಳೆಯರೆಲ್ಲ ಕೂಡಿ ಸಂತೆಗೆ ಹೋದರು.
ಸಂತೆಯಲ್ಲಿ ಏನನ್ನು ರಿಪೇರಿ ಮಾಡುತ್ತಿದ್ದರು?
ಸಂತೆಯಲ್ಲಿ ಹಗಲು ವೇಷ. ಸಂತೆಯಲ್ಲಿ ಹಾಳಾಗಿರುವ ಬೀಗ ಹಾಗೂ ಕೊಡೆ ರಿಪೇರಿ ಮಾಡುತ್ತಿದ್ದರು.
ಎಸ್. ಸಂತೆಯಲ್ಲಿ ಯಾವ ಆಟ ಆಡುತ್ತಿದ್ದರು?
ಸಂತೆಯಲ್ಲಿ ಹಗಲು ವೇಷ ಆಟ ಆಡುತ್ತಿದ್ದರು.
ಮಕ್ಕಳು ಬಾಳೆಹಣ್ಣಿನ ಸಿಪ್ಪೆಯನ್ನು ಎಲ್ಲಿ ಹಾಕಿದರು?
ಮಕ್ಕಳು ಬಾಳೆಹಣ್ಣಿನ ಸಿಪ್ಪೆಯನ್ನು ಕಸದ ಬುಟ್ಟಿಯಲ್ಲಿ ಹಾಕಿದರು.
ಓಕೆ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಅವಸರದಿಂದ ಚದುರಿ ಹೋಗಬೇಡಿ.
ಅನಿತಾಳ ಚಿಕ್ಕಪ್ಪ ಹೇಳಿದರು, ಮಕ್ಕಳಿಗೆ ಹೇಳಿದರು.
ಅಲ್ಲಿ ನೋಡಿ ಗಮಗಮಿಸುವ ಹೂಗಳು ಯಾರು ಹೇಳಿದರು?
ಅನಿತಾ ಹೇಳಿದಳು.
ಯಾರಿಗೆ?
ಚಿಕ್ಕಪ್ಪನಿಗೆ.
ಎಸ್, ಗರ್ಲ್ ಬಂತಂದ್ರೆ ಹೇಳಿದಳು, ಬಾಯ್ ಬಂತಂದ್ರೆ ಹೇಳಿದನು.
ಹೇಳಿದನು.
ಎಸ್. ಇಲ್ಲಿಗೆ ಇವೆಲ್ಲವನ್ನು ಎಲ್ಲಿಂದ ತರುತ್ತಾರೆ?
ಜಾನ್ ಹೇಳಿದನು, ಚಿಕ್ಕಪ್ಪನಿಗೆ ಹೇಳಿದನು.
ಸಿಪ್ಪೆಯನ್ನು ದಾರಿಗೆ ಎಸೆಯಬಾರದು ಯಾರಿಗೆ ಹೇಳಿದರು?
ರಶೀದ್ ಹೇಳಿದನು, ಕುಮಾರನಿಗೆ ಹೇಳಿದನು.
ಮಾದರಿಯಂತೆ ಬರೆ. ಚಿಕ್ಕಪ್ಪ,
ಚಿಕ್ಕಮ್ಮ, ಅಮ್ಮ, ಅಪ್ಪ, ದೊಡ್ಡಪ್ಪ, ದೊಡ್ಡಮ್ಮ, ಮಾವ, ಅತ್ತೆ.
ಅರಿವೇ ಗುರು. ಎಸ್. ಕಾಡಿನಲ್ಲಿ ಆಹಾರ ಹುಡುಕುತ್ತಾ ಯಾರು ಬಂದರು?
ಕಾಡಿನಲ್ಲಿ ಆಹಾರ ಹುಡುಕುತ್ತಾ ನರಿ ಮತ್ತು ಅದರ ಮರಿ ಬಂದವು.
ನರಿಗೆ ತೋಟದ ಕಡೆಯಿಂದ ಯಾವ ಸದ್ದು ಕೇಳಿತು?
ನರಿಗೆ ತೋಟದ ಕಡೆಯಿಂದ ಕುಕ್ಕುಕ್ಕು ಎಂಬ ಸದ್ದು ಕೇಳಿಸಿತು.
ನರಿಯ ಮರಿ ಎಲ್ಲಿ ಸಿಕ್ಕಿ ಹಾಕಿಕೊಂಡಿತು?
ನರಿಯ ಮರಿ ಬೇಲಿ ಅಂಚಿನಲ್ಲಿದ್ದ ಬಲೆಯಲ್ಲಿ ಸಿಕ್ಕಿಕೊಂಡಿತು.
ಎಸ್. ನರಿಯ ಬಲೆಯಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡಿದವರು ಯಾರು?
ಇಲಿಗಳು ನರಿಯ ಬಲೆಯಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡಿದರು.
ಆರ ಬಿಟ್ಟ ಸ್ಥಳ ತುಂಬಿರಿ. ನರಿಗೆ ದೂರದ ದೂರದಲ್ಲಿ ತೋಟದ ಡ್ಯಾಶ್ ಕಾಣಿಸಿತು.
ಮನೆಯನ್ನು
ಸಮಯ ಸಾಧಿಸಿ ಸ್ವಲ್ಪ ದೂರದಲ್ಲಿ
ನಿಂತಿತ್ತು.
ಕೋಳಿಗಳನ್ನು ಕಂಡು ನರಿಯ ಮರವು ಮನದಲ್ಲಿ
ಹಿಗ್ಗಿತ್ತು.
ಓಕೆ, ಈ ಮಾತನ್ನು ಯಾರು ಯಾರು ಹೇಳಿದರು? ಅಮ್ಮ, ಎಷ್ಟೊಂದು ಕೋಳಿಗಳು!
ನರಿಯ ಮರಿ ಹೇಳಿತ್ತು, ತಾಯಿ ನರಿಗೆ ಹೇಳಿತ್ತು.
ನಿಮ್ಮ ಹಲ್ಲುಗಳು ಬಲಹೀನವಾಗಿವೆಲ್ಲವೇ?
ಇಲಿಗಳು ಹೇಳಿತ್ತು, ತಾಯಿ ನರಿಗೆ ಹೇಳಿತ್ತು, ಇಲಿಗಳು ಹೇಳಿತ್ತು.
ನಮ್ಮ ಹಲ್ಲುಗಳು ಗಟ್ಟಿಯಾಗಿವೆ ಇಲ್ಲ ಇವೆ?
ಇಲಿಗಳು ಹೇಳಿತ್ತು, ತಾಯಿ ನರಿಗೆ ಹೇಳಿತ್ತು.
ನನ್ನ ದೇವರ ಪದ್ಯ. ಬಿಟ್ಟ ಸ್ಥಳ ಬಿಟ್ಟ ಬೇಡ. Question answer. ನಮಗೆ ಹಗಲಿನಲ್ಲಿ ಬೆಳಕು ಕೊಡುವನು ಯಾರು?
ನಮಗೆ ಹಗಲಲ್ಲಿ ಬೆಳಕು ಕೊಡುವವನು ಸೂರ್ಯ.
ರೈತ ಎಲ್ಲಿ ದುಡಿಯುತ್ತಾನೆ?
ರೈತ ಹೊಲದಲ್ಲಿ ದುಡಿಯುತ್ತಾನೆ.
ಯೋಧ ಯೋಧಕ್ಕೆ ಶ್ರಮಿಸುತ್ತಿದ್ದಾನೆ.
ದೇಶಕ್ಕಾಗಿ ಶ್ರಮಿಸುತ್ತಿರುವ.
ರಾತ್ರಿ ದೇಶಕ್ಕಾಗಿ ಶ್ರಮಿಸುತ್ತಿದ್ದಾನೆ. ರಾತ್ರಿ ವೇಳೆ ಬೆಳಕು ಕೊಡುವವನು ಯಾರು?
ಬೆಳೆ ಬೆಳಕು ಕೊಡುವವನು ಚಂದ್ರ.
ಭೂಮಿ ಏನನ್ನು ಹೊದ್ದು ನಿಂತಿದೆ?
ಭೂಮಿ ಹಚ್ಚ ಹಸಿರನ್ನು ಹೊದ್ದು ನಿಂತಿದೆ.
ವಿದ್ಯೆ ಕಲಿಸಿ ಯಾರ ಹಿತವ ನುಡಿವರು?
ವಿದ್ಯೆ ಕಲಿಸಿ ಗುರುಗಳು ಹಿತವ ನುಡಿವರು.
ಗುಂಪಿಗೆ ಸೇರದ ಪದ ಗುರುತಿಸಿ. ಸೂರ್ಯ, ಚಂದ್ರ, ಗುಡ್ಡ, ನಕ್ಷತ್ರ.
ಗುಡ್ಡ.
ಬೆಳಕು, ಗಾಳಿ, ನೀರು, ರೈತ.
ರೈತ.
ಬೆಟ್ಟ, ಗುಡ್ಡ, ತಂದೆ.
ತಂದೆ, ತಾಯಿ, ಬಂಧು ಬಳಗ, ಕಾಡು ಮೇಡು.
ಮುಗಿತಾ?
ಹಾ.
S.
Bye.
Thank you.
Thank you, welcome.